ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಮನುಷ್ಯನಿಗೆ ಆಯಸ್ಸು ಅನ್ನೋದು ಬಹಳ ದೊಡ್ಡದು. ಆಯಸ್ಸು ಕ್ಷೀಣಿಸಿದ್ರೆ ಬೇಗ ಸಾವು ಬರುತ್ತೆ. ಕೆಲವು ಸಮಯ ನಮ್ಮ ಅಡ್ಡಗ್ರಹಚಾರಗಳಿಂದ ಸಹ ನಮಗೆ ಆಯಸ್ಸು ಕ್ಷೀಣಿಸುವಂಥ ಸಮಯ ಬರುತ್ತೆ. ಅಂತಹ ಸಮಯದಲ್ಲಿ ಭಕ್ತ ಮಾರ್ಕಂಡೇಯ ಅಂದರೆ ಸಾವನ್ನೇ ಗೆದ್ದವನು, ಅವನಿಗೆ ಅಲ್ಪಾಯುಷಿಯಾಗಿರ್ತಾನೆ ಭಕ್ತ ಮಾರ್ಕಂಡೇಯ. ಅವನು ಶಿವನ ವರದಿಂದ ಶಿವನಲ್ಲಿ ತಪಸ್ಸು ಮಾಡಿ ಆಯಸ್ಸನ್ನು ಗೆಲ್ತಾನೆ. ಆ ಮಾರ್ಕಂಡೇಯನ ಹೋಮ ಮಾಡಿಸಿದಲ್ಲಿ, ಹೋಮವನ್ನು ನೋಡಿದಲ್ಲಿ, ಅವನ ಕಥೆಯನ್ನು ಕೇಳಿದಲ್ಲಿ ನಮ್ಮ ಆಯುಷ್ಯ ಸಹ ಹೆಚ್ಚುತ್ತೆ ಅಂತ ಹೇಳಿ ಒಂದು ಪ್ರತೀತಿ ಇದೆ. ಹಾಗಾಗಿ ನಮ್ಮ ಮನೆಯಲ್ಲಿ ಮಾರ್ಕಂಡೇಯ ಹೋಮ ನಡೆಸಿದ್ರು. ರಾಘವೇಂದ್ರ ಐತಾಳ್ ಭಟ್ರು ಬಹಳ ಚೆನ್ನಾಗಿ ನಡೆಸ್ಕೊಟ್ರು, ಕತೆ ಸಹ ಹೇಳಿದ್ದಾರೆ. ಅದೆಲ್ಲವನ್ನು ನಿಮಗೆ ತೋರಿಸ್ಬೇಕು. ನಿಮ್ಮ ಆಯಸ್ಸು ಸಹ ಜಾಸ್ತಿ ಆಗೋಕ್ಕೆ ಈ ಹೋಮ ಕಾರಣ ಆಗಬೇಕು ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಭಕ್ತ ಮಾರ್ಕಂಡೇಯನ ಈ ಕಥೆಯನ್ನು ಕೇಳಿ, ಹೋಮವನ್ನು ನೋಡಿ, ಭಕ್ತ ಮಾರ್ಕಂಡೇಯ ಹೇಗೆ ತನ್ನ ಸಾವನ್ನು ಗೆದ್ನೋ ಹಾಗೆ ನಾವು ಸಹ ದೀರ್ಘಾಯುಷ್ಯವಂತರಾಗೋಣ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಅಥವಾ ನನ್ನ ವಿಡಿಯೋವನ್ನು ಯಾರೂ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೋಮ ಹವನಗಳಿಂದಾಗುವ ಒಳ್ಳೆಯ ಪ್ರತಿಫಲವನ್ನು ಅಂದರೆ ಪುಣ್ಯ ಫಲವನ್ನು ಒಬ್ಬರಿಗೊಬ್ಬರಿಗೆ ಶೇರ್ ಮಾಡಿ ಹಂಚುವಂತಹ ಪುಣ್ಯ ನಿಮಗೆ ಲಭಿಸಲಿ ಅಂತ ಹೇಳ್ತಾ ಬನ್ನಿ, ಮಾರ್ಕಂಡೇಯ ಅಂದರೆ ಭಕ್ತ ಮಾರ್ಕಂಡೇಯರವರ ಹೋಮವನ್ನು ನೋಡೋಣ.
ಅಗ್ನಿಂ ಪ್ರಜ್ವಲಿತಂ ಸುವರ್ಣವರ್ಣಮನಲಂ ಸಮಿದ್ಧಂ ವಿಶ್ವತೋಮುಖಂ ಹೇ ಅಗ್ನಿ ಶಾಂಡಿಲ್ಯ ಗೋತ್ರಮೇಷಾದೂರ ಹೋಮಕಾಲೆ ಯಚ್ಚನ್ಮುಖ ಹೋಮದ
ಗಣಪತಿ ಪೂಜೆ. ಹಾಗಾಗಿ ಗಣಪತಿ ಪೂಜೆಯನ್ನು ಮಾಡಿದರೆ ಆನಂತರದಲ್ಲಿ ಈ ಒಂದು ಹೋಮ ಪೂಜೆ ಇದನ್ನೆಲ್ಲ ಮಾಡುವಂತಹ ಜವಾಬ್ದಾರಿಯನ್ನ
ಈ ರೀತಿಯಾದಂತಹ ಹೋಮಗಳನ್ನು ಒಂದು ಮಗು ಹುಟ್ಟಿದಂತಹ ಕಾಲದಲ್ಲಿ ಯಾವುದಾದ್ರೂ ದೋಷಗಳಿದ್ದರೆ ಆ ಒಂದು ಉದ್ದೇಶಗಳಿಗೋಸ್ಕರವಾಗಿ ಇಂತಿಂಥ ದೋಷಗಳಿಗೆ ಇಂತಿಂಥ ಹೋಮ ಎಂಬುದಾಗಿ ಅಥವಾ ಇಂತಿಂಥ ಪೂಜೆ ಎಂಬುದಾಗಿ ನಮ್ಮ ಶಾಸ್ತ್ರದಲ್ಲಿ ಹೇಳಿರ್ತಾರೆ. ಅದೇ ಪ್ರಕಾರವಾಗಿ ಇವತ್ತಿನ ದಿವಸ ಮಾಡಿರುವಂತಹದ್ದು ನವಗ್ರಹ ಪೂಜೆ, ಹಾಗೆ ನವಗ್ರಹ ಶಾಂತಿ ಹೋಮ, ಆನಂತರದಲ್ಲಿ ಮಾರ್ಕಂಡೇಯ ಆಯುಷ್ಯ ಹೋಮ, ಹಾಗೆ ಮೃತ್ಯುಂಜಯ ಹೋಮ, ಇಷ್ಟು ದೇವತಾ ಕೆಲಸಗಳನ್ನು ಇವತ್ತಿನ ದಿವಸ ಮಾಡಿರುವಂತಹದ್ದು. ಈ ಒಂದು ದೇವತಾ ಕಾರ್ಯಗಳನ್ನು ಮಾಡುವಂಥ ಮುಖ್ಯವಾದಂಥ ಉದ್ದೇಶ ಏನು ಕೇಳಿದರೆ, ಈ ನವಗ್ರಹ ಹೋಮವನ್ನು ಮಾಡೋದ್ರಿಂದ ಎಲ್ಲ ವಿಧವಾದಂಥ ಗ್ರಹಚಾರಗಳು ಮತ್ತು ಪೀಡೆಗಳೆಲ್ಲ ಪರಿಹಾರ ಆಗುತ್ತೆ. ಸಾಮಾನ್ಯವಾಗಿ ಮಕ್ಕಳು ಹುಟ್ಟಿದಂಥ ಕಾಲದಲ್ಲಿ ಕೆಲವೊಂದು ಗ್ರಹಗಳು ಲಗ್ನಾತ್ ಅಷ್ಟಮದಲ್ಲಿ ಅಥವಾ ವ್ಯಯದಲ್ಲಿ ಅಥವಾ ಪಂಚಮದಲ್ಲಿ ಏನಾದರೂ ಕೆಲವೊಂದು ಗ್ರಹಗಳು ಅರಿಷ್ಟರಾಗಿ ಇದ್ದವಾಗ ಅದಕ್ಕೆ ಬೇಕಾಗಿ ಆ ನವಗ್ರಹ ಪೂಜೆ ಮತ್ತು ನವಗ್ರಹ ಶಾಂತಿ ಹೋಮವನ್ನು ಮಾಡುವಂಥದ್ದು. ಆ ನಂತರದಲ್ಲಿ ಇವತ್ತಿನ ದಿವಸ ಮಾಡಿರುವಂತಹದ್ದು ಇನ್ನೊಂದು ಹೋಮ ಮಾರ್ಕಂಡೇಯ ಆಯುಷ್ಯ ಹೋಮ ಅಂತಲೂ ನಾವು ಕರಿತೇವೆ ಅದನ್ನು. ಆ ಮಾರ್ಕಂಡೇಯನ ಕುರಿತಾಗಿ ನಾವು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ವಿಶೇಷವಾದಂತಹ ದೀರ್ಘಾಯುಷ್ಯ ಉಂಟಾಗುತ್ತೆ ಎಂಬುದಾಗಿ ಶಾಸ್ತ್ರ ಹೇಳುತ್ತೆ. ಹಾಗೆ ಆ ಮಾರ್ಕಂಡೇಯನಿಗೆ ವಿಶೇಷವಾದಂತಹ ಒಂದು ಹೋಮದ ದ್ರವ್ಯ ಅಂದರೆ ಈ ಒಂದು ಅಮೃತ ಬಳ್ಳಿ ಅಂಥೇಳಿ. ಆ ಅಮೃತ ಬಳ್ಳಿಯಿಂದ ಮಾರ್ಕಂಡೇಯನ ಕುರಿತಾಗಿ ಮತ್ತೆ ಪರಮಾನ್ನ, ಆಜ್ಯ, ತಿಲ ಇತ್ಯಾದಿ ಬೇರೆ ಬೇರೆ ದ್ರವ್ಯಗಳಿದ್ದಾವೆ. ಆದರೆ ವಿಶೇಷವಾದಂಥ ದ್ರವ್ಯ ಅದಕ್ಕೆ ಈ ಮಾರ್ಕಂಡೇಯ ಹೋಮಕ್ಕೆ ಅಮೃತ ಸಮಿಧ ಅಂತ ಹೇಳಿ. ಆ ಅಮೃತ ಸಮಿಧದಿಂದ ಮಾರ್ಕಂಡೇಯ ಹೋಮವನ್ನು ವಿಶೇಷವಾಗಿ ಮಾಡೋದ್ರಿಂದ ನಮಗೆ ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆಯ ಆಯುಷ್ಯ ಪ್ರಾಪ್ತಿಯಾಗುತ್ತೆ ಅಂತೇಳಿ ಶಾಸ್ತ್ರ ಹೇಳುವಂಥದ್ದು. ಹಾಗಾಗಿ ಮಾರ್ಕಂಡೇಯ ಆಯುಷ್ಯ ಹೋಮವನ್ನು ಮಾಡಿದ್ದೇವೆ. ಆ ನಂತರದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡುವಂಥದ್ದು. ಆ ಮೃತ್ಯುಂಜಯ ಹೋಮವನ್ನು ತಿಲದಿಂದ ಮಾಡುವಂಥದ್ದು ಇನ್ನೂ ವಿಶೇಷ. ಬೇರೆ ಬೇರೆ ದ್ರವ್ಯಗಳಿಂದಲೂ ಕೂಡ ಮಾಡ್ಬೋದು, ಆದರೆ ತಿಲದ್ರವ್ಯದಿಂದ ಮಾಡೋದ್ರಿಂದ ಆ ಒಂದು ತಿಲ ಅನ್ನುವಂಥದ್ದು ನಮ್ಮ ಪಾಪವನ್ನು ಪರಿಹಾರ ಮಾಡತಕ್ಕಂಥ ವಸ್ತು. ಅದಕ್ಕೋಸ್ಕರವಾಗಿ ಸಾಮಾನ್ಯವಾಗಿ ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು ಅಥವಾ ಎಳ್ಳಿನಿಂದ ಹೋಮವನ್ನು ಮಾಡುವಂಥದ್ದು, ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವಂಥದ್ದು, ಇವೆಲ್ಲ ನಮ್ಮ ಪಾಪಗಳನ್ನು ಪರಿಹಾರ ಮಾಡಲಿಕ್ಕೆ ಇರುವಂಥ ವಿಷಯಗಳು. ಹಾಗೆ ಈ ಒಂದು ಎಳ್ಳಿನಿಂದ ಮೃತ್ಯುಂಜಯ ಹೋಮವನ್ನು ಮಾಡಿದವಾಗ ನಮಗೆ ಬರುವಂಥ ಎಲ್ಲ ವಿಧವಾದಂಥ ಅಪಮೃತ್ಯುಗಳು ಅದರಿಂದ ಪರಿಹಾರ ಆಗ್ತವೆ ಅಂತೇಳಿ. ಹಾಗಾಗಿ ಈ ಒಂದು ಮೃತ್ಯುಂಜಯ ಹೋಮವನ್ನು ವಿಶೇಷವಾಗಿ ಮಾಡಿರುವಂಥದ್ದು. ಬೀರಪ್ಪ ಅವರ ಒಂದು ಕುಟುಂಬದವರು ಈ ಎಲ್ಲ ದೇವತಾ ಕಾರ್ಯಗಳನ್ನು ಶ್ರದ್ಧಾ ಭಕ್ತಿ ಪುರಸ್ಸರವಾಗಿ ಮಾಡಿದ್ದಾರೆ. ಮಾಡಿರತಕ್ಕಂತಹ ಈ ಒಂದು ದೇವತಾ ಕಾರ್ಯಗಳಿಂದ ಬೀರಪ್ಪ ಅವರ ಕುಟುಂಬಕ್ಕೆ ಮುಂದೆ ಆ ಮಗುವಿಗೆ ಒಳ್ಳೆಯ ವಿದ್ಯೆ ಪ್ರಾಪ್ತಿಯಾಗಲಿ, ಹಾಗೆ ಒಳ್ಳೆಯ ಬುದ್ಧಿ, ಹಾಗೆ ಬೀರಪ್ಪ ಅವರ ಕುಟುಂಬಕ್ಕೆ ಇರುವಂಥ ಎಲ್ಲ ಅರಿಷ್ಟಗಳು ಕೂಡ ಪರಿಹಾರವಾಗಿ ಮುಂದೆ ಉತ್ತರೋತ್ತರವಾಗಿ ಅವರಿಗೆ ಶ್ರೇಯಸ್ಸಾಗಲಿ ಎಂಬುದಾಗಿ ಆ ಭಗವಂತನಲ್ಲಿ, ಆ ಶಾಂತಿಯುಕ್ತ ದೇವತೆಗಳಲ್ಲಿ ಎಲ್ಲ ಪುರೋಹಿತರಾಗಿ ನಾವು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ದೇವತಾ ಕಾರ್ಯಗಳನ್ನು ನಡೆಸಿ ಇದರ ಸಂಪೂರ್ಣವಾದಂಥ ಫಲವನ್ನು ಪ್ರಸಾದದ ರೂಪವಾಗಿ ಈಗ ಅವರ ಕೈಗೆ ಕೊಟ್ಟಿರುವಂತಹದ್ದು. ಸಮಸ್ತ
ಅದನ್ನು ಮಾಡಿದವಾಗ ಏನಾಗುತ್ತೆ ಕೇಳಿದ್ರೆ, ಇರುವಂತಹ
ಇರುವಂತಹ ಗ್ರಹಚಾರಗಳು ಪೀಡೆಗಳು ಪರಿಹಾರ ಆಗುತ್ತೆ ಅಂತ.
ಪರಿಹಾರ ಆಗುತ್ತೆ.
ನಿತ್ಯಂ ವಿದ್ಯಾಧನಂ ಬ್ರಹ್ಮತ್ವಂ ಕುರು ಬ್ರಹ್ಮಾಣಂ ತ್ವಾಮಹಂ ವೃಣೆ ಸವಾಸ್ತು ವಿಪ್ರಸೂತಃ ರಾಮ.
ಹಾಗಾಗಿ ಆಗುತ್ತೆ ಅಂತ ಮಾರ್ಕಂಡೇಯ ಅಂತಂದ್ರೆ ನಿಮ್ಮ ಕತೆ ಗೊತ್ತಿರ್ಬೋದು. ಆ ಮಾರ್ಕಂಡ ತಪಸ್ಸು ಮಾಡಿದವಾಗ ಈಶ್ವರ ಅವನಿಗೆ ಪ್ರತ್ಯಕ್ಷನಾಗಿ ಎರಡು ವಿಚಾರವನ್ನು ಕೇಳ್ತಾನಂತೆ. 16 ವರ್ಷ ಆಯುಷ್ಯವನ್ನು ಹೊಂದಿರತಕ್ಕಂಥ ಒಳ್ಳೆಯ ಮಗನನ್ನು ನಿನಗೆ ಅನುಗ್ರಹ ಮಾಡಲು ಅಂತೇಳಿ ಕೇಳಿದವಾಗ ಆ ಮಾರ್ಕಂಡೇಯ ಋಷಿಯ ತಂದೆ ನನಗೆ ಒಳ್ಳೆಯ ಮಗನನ್ನೇ 16 ವರ್ಷ ಆದರೂ ಅಡ್ಡಿಲ್ಲ, ಒಳ್ಳೆಯ ಮಗನನ್ನ ನನಗೆ ವರವನ್ನ ಕೊಡಬೇಕು ಅಂತೇಳಿ ಕೇಳಿದವಾಗ ಈಶ್ವರ ಅದಕ್ಕೆ ಆ ಒಂದು ವರಪ್ರಭಾವದಿಂದ ಅವನಿಗೆ ಮತ್ತೆ ಗಂಡು ಮಗ ಹುಟ್ಟುತ್ತಾನೆ. ಅವನಿಗೆ ಮಾರ್ಕಂಡೇಯ ಅಂತೇಳಿ ನಾಮಕರಣ ಮಾಡ್ತಾರೆ. ಸಾಮಾನ್ಯವಾಗಿ ಒಂದು 12-13 ವರ್ಷ ಆಗೋವರೆಗೂ ಏನು ಚಿಂತೆ ಇರಲಿಲ್ಲ ಅವನಿಗೆ. ಆಯಾ ಕಾಲದಲ್ಲಿ ಏನೇನು ಸಂಸ್ಕಾರಗಳನ್ನು ಕೊಡಬೇಕು ಎಲ್ಲ ಮಾಡಿದರು.
ಆ 12-13 ವರ್ಷ ಆದಮೇಲೆ ಮಾರ್ಕಂಡೇಯನ ತಂದೆಗೆ ಇನ್ನು 2 ವರ್ಷ ಉಳಿದಿರೋದು, 3 ವರ್ಷ ಉಳಿದಿರೋದು ಅನ್ನುವಂಥ ಚಿಂತೆ ಆವಾಗ ಪ್ರಾರಂಭ ಆಗುತ್ತೆ.
द्रव्यैः सह अग्निकरणं
ಆವಾಗ ಅವನೇನ್ ಮಾಡ್ತಾನೆ, ಮಗನಿಗೆ ಒಂದು ಈಶ್ವರನ ಪಂಚಾಕ್ಷರಿ ಮಂತ್ರದ ಉಪದೇಶವನ್ನು ಕೊಟ್ಟು ಈಶ್ವರನ ಜಪವನ್ನ ಮಾಡು, ಈಶ್ವರನ ಕುರಿತಾಗಿ ತಪಸ್ಸನ್ನ ಮಾಡು ಎಂಬುದಾಗಿ ಅವನನ್ನು ಕಳುಹಿಸಿಕೊಡ್ತಾನೆ.
कृत्वा अधिवारान् अग्नौ प्रत्येत्य उत्पवनं गत्वा सूर्यस्य सवितुर्वसोः विस्तौष्ण्यं पवित्रग्रन्थिं च स्वस्य अग्नौ प्रहरति।
ಆ ಈಶ್ವರನನ್ನು ಕುರಿತು ಈ ಮಾರ್ಕಂಡೇಯ ತಪಸ್ಸನ್ನು ಮಾಡ್ತಾನೇ ಇರ್ತಾನೆ ಆ ಪಂಚಾಕ್ಷರಿ ಮಂತ್ರದಿಂದ. ಈ ಇವನ ಆಯುಷ್ಯ ಮುಗಿಯುವಂತಹ ಹೊತ್ತಿಗೆ ಬಂದು ಆ ಯಮ ಅವನ ಪಾಶವನ್ನು ಬಗಿತಾನಂತೆ ಮಾರ್ಕಂಡೇಯನಿಗೆ. ಆಗ ಅವನಿಗೆ ತಪಸ್ಸಿನಿಂದ ಎಚ್ಚರ ಆಗುತ್ತೆ. ಅವನು ಈಶ್ವರ ಲಿಂಗವನ್ನು, ನೀವೆಲ್ಲ ಫೋಟೋ ನೋಡಿರ್ಬೋದು, ಈಶ್ವರ ಲಿಂಗವನ್ನು ಹಿಡಿದು ಬಿಡ್ತಾನೆ ಯಾರೋ ಮಾರ್ಕಂಡೇಯ. ಅದೇ ಸಮಯಕ್ಕೆ ಆ ಈಶ್ವರ ಲಿಂಗಕ್ಕೂ ಆ ಪಾಶ ತಾಗ್ಬಿಡುತ್ತೆ.
गृहीत्वा
ಆವಾಗ ಈಶ್ವರ ಸಿಟ್ಟಿನಿಂದ ಪ್ರತ್ಯಕ್ಷನಾಗಿ
ಬ್ಯಾಗ್ ಇದೆ ಅಲ್ಲಪ್ಪ,
ಯಮನಿಗೆ ಬೈದು ಮಾರ್ಕಂಡೇಯನಿಗೆ ಅಲ್ಲಿಂದ ಅವರಿಗೆ ಸಪ್ತಕಲ್ಪಾಂತ ಜೀವನ ಅಂದ್ರೆ ಸಪ್ತಕಲ್ಪಗಳು ಅಂದ್ರೆ ಅದು ಎಷ್ಟು ಕೋಟಿ ವರ್ಷಗಳು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಆಯುಷ್ಯವನ್ನು
ಭಾರಿ ಆಗುತ್ತೆ ಅಂತ.
ॐ
ಅವನಿಗೆ ದಯಪಾಲಿಸ್ತಾನೆ ಅಂತ. 16 ವರ್ಷದಿಂದ ಸಪ್ತಕಲ್ಪಾಂತ ಜೀವನ ಅಂತಂದ್ರೆ ಅದು ಎಷ್ಟೋ ಕೋಟಿ ಕೋಟಿ ವರ್ಷಗಳನ್ನು ಅವನಿಗೆ ಆಯುಷ್ಯವನ್ನಾಗಿ ಅನುಗ್ರಹ ಮಾಡ್ತಾನೆ ಅಂತ.
अग्रेण अग्रं मध्यं मध्यङ्गुले दण्डम् अग्रेण अग्रं मध्यं मध्यङ्गुले दण्डं कर्तरि अग्निकरणं कृत्वा प्रोच्य अथ
ಹಾಗಾಗಿ ಆ ಮಾರ್ಕಂಡೇಯನ ಆರಾಧನೆಯನ್ನು ಮಾಡಿದವಾಗ ನಮ್ಗೆ ಆಯುಷ್ಯದಲ್ಲಿ ಏನಾದರೂ ತೊಂದರೆ ಇದ್ರೆ ಆ ಮಾರ್ಕಂಡೇಯನ ಅನುಗ್ರಹದಿಂದ ನಮ್ಗೆ ದೀರ್ಘಾಯುಷ್ಯ ಉಂಟಾಗುತ್ತೆ ಅಂತ ಶಾಸ್ತ್ರ.
निधाय स्वोत्तरतो निधाय
ಹಾಗಾಗಿ ಸಾಮಾನ್ಯವಾಗಿ ಮಕ್ಕಳು ಹುಟ್ಟಿದಂತಹ ಕಾಲಕ್ಕೆ ಈ ಒಂದು ಮಾರ್ಕಂಡೇಯನಿಗೆ ತುಂಬಾ ಪ್ರಿಯವಾದಂತಹ ವಸ್ತು ಅಂದ್ರೆ ಅಮೃತ ಬಳ್ಳಿ ಅಂತ.
अध्यक्षालयित्वा अग्निमाधाय अरिष्टं पश्चात् अणीयासं सम्प्रीतं स्वमित्रतः
ಆ ಅಮೃತ ಬಳ್ಳಿಯಿಂದ ಅಮೃತ ಬಳ್ಳಿಯನ್ನು ಕೂಡ ತಂದಿದ್ದೀವಿ. ಆ ಅಮೃತ ಬಳ್ಳಿ ಮತ್ತೆ ಫಲವನ್ನ ಆಜ್ಯದಿಂದ ಮಾರ್ಕಂಡೇಯನ ಕುರಿತಾಗಿ ಶಾಂತಿ ಹೋಮವನ್ನು ಮಾಡುವಂತಹದ್ದು.
ಮಧ್ಯಮಕರಸಿಂಹಪಸ್ಪೃಶ್ಯ आग्नेयामेकमितरामीशान्यां पञ्चदश युग्मना दधाति।
ಮತ್ತೆ ಮೃತ್ಯುಂಜಯ ಹೋಮವನ್ನು ಇವತ್ತಿನ ದಿವಸ ಮಾಡ್ತೀವಿ. ಮೃತ್ಯುಂಜಯ ಹೋಮವನ್ನು ಮಾಡಿದವಾಗ ಬರುವಂತಹ ಅಪಮೃತ್ಯುಗಳು, ಇಲ್ಲಿ ದೀರ್ಘಾಯುಷ್ಯ ಉಂಟಾಯಿತು.
आग्नेयामेकमितरामीशान्यां पञ्चदश युग्मना दधाति।
ಮತ್ತೆ ಅಪಮೃತ್ಯುಗಳು ಏನಾದ್ರೂ ಬರೋದಿದ್ರೆ, ಅಪಮೃತ್ಯುಗಳು ಅಂದ್ರೆ ಏನು ಕೇಳಿದ್ರೆ ನಿಮ್ಗೆ ಉದಾಹರಣೆ ಕೊಡಬೇಕು ಅಂತಂದ್ರೆ, ಮನುಷ್ಯನಿಗೆ ಒಂದು 90 ವರ್ಷನೋ 100 ವರ್ಷನೋ ಒಬ್ಬ ಮನುಷ್ಯನಿಗೆ ಆಯುಷ್ಯ ಇರುತ್ತೆ.
ॐ 1 2 3 4 5 6 7 9 8 9 10 11 12 13 14 15 युग्मना दधाति।
ಆದ್ರೆ ಅಕಸ್ಮಾತ್ ಆಗಿ ದುರದೃಷ್ಟವಶಾತ್ ಕೆಲವೊಂದು ತೊಂದರೆಗಳಿಂದ ಅಕಸ್ಮಾತ್ ಆಗಿ ಏನೋ ಅಪಘಾತ ಆಗುವಂತಹದ್ದು ಅಥವಾ ಎಲ್ಲೋ ಅಕಸ್ಮಾತ್ ಗೊತ್ತಿಲ್ಲದೆ ನೀರಿಗೆ ಬೀಳುವಂತಹದ್ದು, ಈ ರೀತಿಯಾಗಿ ಆದವಾಗ ಅದಕ್ಕೆ ಅಪಮೃತ್ಯು ಅಂತ ಹೇಳ್ತೀವಿ. ಹಾಗಾಗಿ ಆ ರೀತಿಯಾದಂತಹ ಅಪಮೃತ್ಯುಗಳು ಮನುಷ್ಯನಿಗೆ ಬರಬಾರದು. ಈ ಲೋಕದಲ್ಲಿ ಇದು ಮರ್ತ್ಯ ಲೋಕ ಅಂತ, ಇಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಗಿಡ ಮರ ಪ್ರಾಣಿ ಪಕ್ಷಿ ಎಲ್ಲದಕ್ಕೂ ಕೂಡ ಒಂದು ಅಂತಿಮ ದಿನ ಅನ್ನುವಂಥದ್ದಿದೆ.
ॐ योगेन सहितात्मानं जयो धर्मादिगोचरे त्रयविंशतितर्कः अजयमपास्महे।
ಆದ್ರೆ ಆ ಆಯುಷ್ಯ ಪೂರ್ತಿಯಾಗಿ ಆ ಒಂದು ಜೀವನವನ್ನು ನಾವು ಬಿಡಬೇಕಾಗುತ್ತೆ.
ॐ मन्यस्व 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 देवसर्वस्वः।
ಆ ಆಯುಷ್ಯಕ್ಕಿಂತ ಮುಂಚಿತವಾಗಿ ಏನಾದ್ರು ಜೀವನ ಬಿಡುವಂತಹ ಪ್ರಸಂಗ ಬಂದ್ಬಿಟ್ರೆ ಅದಕ್ಕೆ ಅಪಮೃತ್ಯು ಅಂತೇಳಿ ಹೇಳ್ತೇವೆ.
ॐ अग्नये नमः, अग्नये नमः, तपोयसे नमः, तपोयसे नमः, तपोपते नमः, वैश्वानराय नमः, प्रियावसेनामुत्तरसर्पणे पुरुषाय नमः।
ಆ ಅಪಮೃತ್ಯುಗಳು ಮನುಷ್ಯನಿಗೆ ಯಾರಿಗೂ ಕೂಡ ಬರಬಾರದು ಅಂತ.
ॐ अग्निमलङ्कृत्य स्वयमलङ्कृतः उपस्पृश्य ब्रह्माणमलङ्कृत्य अस्मिन् तद्ग्रहमुखमपुरस्सर आयुष्यमर्कण्डे शान्ते मृत्युञ्जय शान्ति अवलय कर्मणि ಬ್ರಹ್ಮನ್ನಿಂದ್ರಮಾಧಾಸ್ಯ
ಹಾಗಾಗಿ ಆ ಅಪಮೃತ್ಯುಗಳೆಲ್ಲ ಈ ಒಂದು ಮೃತ್ಯುಂಜಯ ಹೋಮವನ್ನು ಮಾಡೋದ್ರಿಂದ ಪರಿಹಾರ ಆಗುತ್ತೆ. ಕೆಲವರು ಆ ಮೃತ್ಯುಂಜಯ ಹೋಮವನ್ನು ಮಾಡಿದ್ರೆ ಸಾವೇ ಬರಲ್ಲ ಅಂತ, ಸಾವು ಎಲ್ಲರಿಗೂ ಬರುತ್ತೆ. ಆದ್ರೆ ಅಪಮೃತ್ಯುಗಳು ಮಧ್ಯದಲ್ಲಿ ಬರಬಾರದು ಅಂತ. ಹಾಗಾಗಿ ಆ ಮೃತ್ಯುಂಜಯ ಹೋಮವನ್ನು ಮಾಡಿದವಾಗ, ಮೃತ್ಯುಂಜಯನ ಆರಾಧನೆಯನ್ನು ಮಾಡಿದವಾಗ ಆ ಬರುವಂತಹ ಅಪಮೃತ್ಯುಗಳೆಲ್ಲ ಪರಿಹಾರ ಆಗುತ್ತೆ ಅಂತ. ಆ ನಂತರದಲ್ಲಿ ಕೊನೆಯದಾಗಿ ಪೂಜೆ ಮಾಡಿರ್ತಕ್ಕಂತಹ ಈ ನವಗ್ರಹ ಧಾನ್ಯ ಕಲಶ ಇವನ್ನೆಲ್ಲ ದಾನ ಮಾಡಿಕೊಡುವಂತ, ದಾನ ಮಾಡಿಕೊಟ್ಟವಾಗ ಎಲ್ಲ ವಿಧವಾದಂತಹ ಗ್ರಹಚಾರಗಳು, ಪೀಡೆಗಳು, ತೊಂದರೆಗಳೆಲ್ಲ ಪರಿಹಾರ ಆಗುತ್ತೆ ಅಂತ.
ಸ್ವಾಹ ಅಗ್ನಯೇ ಸ್ವಾಹ ಸೋಮಾಯ ಸ್ವಾಹ ಅಗ್ನಯೇ ಸ್ವಾಹ ವಾಯವೇ ಸ್ವಾಹ ಸೂರ್ಯಾಯ ಸ್ವಾಹ ಪಿತಾಮಹೇ ಸ್ವಾಹ ಪ್ರಜಾಪತಯೇ ನಮಃ ಸ್ವಾಹ
ಹಾಗಾಗಿ ಈ ಎಲ್ಲ ದೇವತಾ ಕಾರ್ಯಗಳನ್ನ ಶ್ರದ್ಧಾ ಭಕ್ತಿಯಿಂದ ನಾಳೆ ನಾಮಕರಣ ಇಟ್ಕೊಂಡಿದ್ದೀರಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ದೀರಿ. ಇವತ್ತಿನ ದಿವಸ ಪೂರ್ವಭಾವಿಯಾಗಿ ಇವತ್ತಿನ ದಿವಸ ಈ ಒಂದು ಹೋಮ, ಪೂಜೆ, ಶಾಂತಿ ಇವನ್ನೆಲ್ಲ ಮಾಡಿ ಆ ಗ್ರಹಚಾರವನ್ನೆಲ್ಲ ಕಳೆದುಕೊಂಡು ಮುಂದೆ ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗಬೇಕು ಅನ್ನುವಂತ ಭಾವನೆಯನ್ನು ಇಟ್ಕೊಂಡಿದ್ದೀರಿ.
ಓಂ ಯೋದೇವ ಸವಿತಾಸ್ಮಾಕಂ ದಿಯೋಧರ್ಮಾದಿಗೋಚರೇ
ಅದೇ ಪ್ರಕಾರವಾಗಿ ನಮಗೂ ಕೂಡ ಆ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ.
ಯೋದೇವ ಸವಿತಾಸ್ಮಾಕಂ ದಿಯೋಧರ್ಮಾದಿಗೋಚರೇ ಉಪಾಸ್ಮಹೇ ಸ್ವಾಹ.
ನಾವು ಕೂಡ ಈ ದೇವತಾ ಕಾರ್ಯಗಳನ್ನ ಒಳ್ಳೆ ರೀತಿಯಲ್ಲಿ ನಡೆಸಿ ಇದರ ಸಂಪೂರ್ಣವಾದಂತಹ ಫಲವನ್ನ ನಿಮಗೆ ಪ್ರಸಾದದ ರೂಪವಾಗಿ ಕರ್ಮಾಂಗದ ಕೊನೆಯ ಭಾಗದಲ್ಲಿ ಕೊಡ್ತೀವಿ ಅಂತ ಹೇಳಿ.
ಸವಿತ್ರೇ ಪರಮಾತ್ಮನೇ ತನ್ನಮಃ. ಓಂ ಗ್ರಹಾಣಿ. ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾದೇವನ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗಸಪ್ತಕಲ್ಪಾಂತಜೀವನ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗಸಪ್ತಕಲ್ಪಾಂತಜೀವನ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗಸಪ್ತಕಲ್ಪಾಂತಜೀವನ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗಸಕಲ್ಪಾಂತಜೀವನ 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 ಆಯುರಾರೋಗ್ಯಮೈಶ್ವರ್ಯಂ ದೇಹಿ मे मुनिपुङ्गव स्वाहा।
ಓಂ ಮಾರ್ಕಂಡೇಯ ಮಹಾಭಾಗ
ಆಯುರಾರೋಗ್ಯಮೈಶ್ವರ್ಯಂ ದೇಹಿ मे ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ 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 ಮುನಿಪುಂಗವ ಸ್ವಾಹ.
ಕತಿ ಅಷ್ಟಾವಿಂಶತಿ ಆಯ್ತಾ?
ಮಾರ್ಕಂಡೇಯ ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ
ಅಧಿದೇವತಾಯೈ ಓಂ ಯಮಾಯ
ಸ್ವಾಹ. ಯಮಾಯ ಸ್ವಾಹ. ಯಮಾಯ ಸ್ವಾಹ.
ಮಾರ್ಕಂಡೇಯ ಪ್ರತ್ಯದೇವತಾಯೈ ಮೃತ್ಯವೇ
ಸ್ವಾಹ. ಮೃತ್ಯವೇ ಸ್ವಾಹ. ಮೃತ್ಯವೇ ಸ್ವಾಹ.
ಮೃತ್ಯವೈದಂ ನಮಃ.
ಸಮಿಧೋಮೇ ವಿನಿಯೋಗಃ. ಓಂ ಮಾರ್ಕಂಡೇಯ ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ.
ಓಂ ಮಾರ್ಕಂಡೇಯ
ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ.
ಓಂ ಮಾರ್ಕಂಡೇಯ ಮಹಾಭಾಗ
ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ.
ಓಂ ಮಾರ್ಕಂಡೇಯ ಮಹಾಭಾಗ
ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ.
ಓಂ ಮಾರ್ಕಂಡೇಯ ಮಹಾಭಾಗ
ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ.
ಓಂ ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತರಜೀವನ
ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ.
ಓಂ ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತರಜೀವನ
ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ. ಓಂ ಮಾರ್ಕಂಡೇಯ ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ ಸ್ವಾಹ.
ಮಾರ್ಕಂಡೇಯಾದಿದೇವತಾಯೈ ಯಮಾಯ
ಸ್ವಾಹ. ಮಾರ್ಕಂಡೇಯ ಮೃತ್ಯವೇ ಸ್ವಾಹ.
ಪ್ರತ್ಯದೇವತಾಯೈ
ಓಂ ಮಾರ್ಕಂಡೇಯ
ಮಹಾಭಾಗ ಆಯುರಾರೋಗ್ಯಮೈಶ್ವರ್ಯ.
ಓಂ ಮಾರ್ಕಂಡೇಯಾಯ ಪ್ರಾರ್ಥಯಾಮಿ ನಮಸ್ತೆ.
ನಮಃ.
ಸ್ನೇಹಿತರೆ, ನೋಡಿದ್ರಲ್ಲ, ದೀರ್ಘಾಯುಷ್ಯವಂತರಾಗಿ ಆಯಸ್ಸು ಹೆಚ್ಚಿಸ್ಲಿಕ್ಕೋಸ್ಕರ ಮಾರ್ಕಂಡೇಯ ಹೋಮವನ್ನು ನೋಡಿದ್ರಿ ಅಲ್ವಾ? ಈ ಹೋಮವನ್ನು ನೋಡಿದ ನಿಮ್ಮೆಲ್ಲರಿಗೂ, ಮಾರ್ಕಂಡೇಯನ ಅಂದರೆ ಭಕ್ತ ಮಾರ್ಕಂಡೇಯನ ಕತೆ ಕೇಳಿದ ನಿಮ್ಮೆಲ್ಲರಿಗೂ ಆಯಸ್ಸು ದೀರ್ಘವಾಗಲಿ ಅಂತೇಳಿ, ಆ ಶಿವನ ಆಶೀರ್ವಾದ ನಿಮಗೆಲ್ಲ ಇರಲಿ ಅಂತೇಳಿ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಫಸ್ಟ್ ಸಬ್ಸ್ಕ್ರೈಬ್ ಆಗಿ. Thank you so much.